ನಮಸ್ಕಾರ. ಏನು ನಮ್ಮ ನೆಲಮಂಗಲ ತಾಲೂಕು ಕಣೇಗೌಡನಹಳ್ಳಿ ಗ್ರಾಮ ಪಂಚಾಯಿತಿ ನೂತನ ಕಟ್ಟಡ ಹದಿನೇಳನೇ ತಾರೀಕು ಉದ್ಘಾಟನೆ ಆಗ್ತಾ ಇದೆ. ಆ ವಿಚಾರವಾಗಿ ನಾನೊಂದೆರಡು ಮಾತಾಡಲು ಬಯಸ್ತೇನೆ. ಏನು ಈ ಗ್ರಾಮ ಪಂಚಾಯಿತಿ ಇವತ್ತು ಈ ಕಟ್ಟಡ ಉದ್ಘಾಟನೆ ಆಗ್ತಿದೆ. ಈ ಜಾಗವನ್ನು ದಿವಂಗತ ಚನ್ನರ ಗಂಗೇಗೌಡ ಅವರ ಕುಟುಂಬದವರು ಅವರ ಸ್ಮರಣಾರ್ಥಕವಾಗಿ ಇವತ್ತು ಒಂದು ಕಣ್ಣೇಗೌಡನಹಳ್ಳಿ ಗ್ರಾಮದಲ್ಲಿ ಒಂದು ಸುಸಜ್ಜಿತವಾದ ಪಂಚಾಯಿತಿ ಆಗಬೇಕು, ಅದು ಎಲ್ರಿಗೂ ಕೂಡ ಆ ಸೇವೆಗೆ ಆ ಒಂದು ಜ ಆ ಒಂದು ಗ್ರಾಮ ಪಂಚಾಯಿತಿ ಎಲ್ಲ ಜನಗಳ ಸೇವೆಗೆ ಮುಕ್ತವಾಗಬೇಕು ಅಂತ ಒಂದು ಆಸೆ ಪಟ್ಟು ಅವ್ರ ಕುಟುಂಬದವರೆಲ್ಲ ಸೇರಿ ಇವತ್ತು ಆ, ಒಂದು ಗ್ರಾಮದ ಮಧ್ಯಭಾಗದಲ್ಲಿರುವಂಥ ಒಂದು ಜಾಗನ ಇವತ್ತು ನಮ್ಮ ಸರ್ಕಾರಕ್ಕೆ ಬರ್ಕೊಟ್ಟು ಆ ಜಾಗದಲ್ಲಿ ಒಂದು ಗ್ರಾಮ ಪಂಚ ಸುಸಜ್ಜಿತವಾದ ಗ್ರಾಮ ಪಂಚಾಯಿತಿ ಆಗಲು ಕಾರಣಕರ್ತರಾಗಿದ್ದಾರೆ. ಆ, ಮೊದಲಿಗೆ ಅಶ್ವಥ್ ಅವರ ಆ, ದಿವಂಗತ ಆ, ಗಂಗಮಾರೇಗೌಡರನ್ನ ಅವ್ರನ್ನ ನೆನೆಸ್ಕೊಂತ ಅವ್ರ ಕುಟುಂಬದವ್ರಿಗೆ ಎಲ್ಲರಿಗೂ ಒಳ್ಳೇದಾಗ್ಲಿ. ಈ ಒಂದು ಆ, ಎಲ್ಲರಿಗೂ ಬರುವಂಥದ್ದಲ್ಲ. ತುಂಬಾ ಜನ ನಮ್ಮ ತಾಲೂಕಿನಲ್ಲಿ ತುಂಬಾ ಆ, ದುಡ್ಡಿರೋವಂಥವ್ರು, ತುಂಬಾ ಶ್ರೀಮಂತರು, ತುಂಬಾ ರಾಜಕಾರಣದಲ್ಲಿ ಮೇಧಾವಿಗಳಿದ್ದಾರೆ. ಯಾರು ಇವತ್ತು ಏನು ಸಣ್ಣದಾಗಿ ಹೇಳ್ಬೇಕು ಅಂದ್ರೆ ಒಂದು ಕೋಟಿ ಮೇಲಾಗುವಂತ ಜಾಗನ ಯಾರು ಉಚಿತವಾಗಿ ಕೊಡ್ತಾರೆ ಇವತ್ತು? ಒಂದು ಕೋಟಿ ರೂಪಾಯಿ ಮೇಲಾಗುವಂತ ಜಾಗ ನನ್ನ ಪ್ರಕಾರ ಕೇಳಿದ್ರೆ ಇವತ್ತು ಉಚಿತವಾಗಿ ಕೊಟ್ಟಿದ್ದಾರೆ. ಅವ್ರ ತಂದೆಯವರು ಒಂದು ಆ, ಒಂದು ಆಸೆ. ಅವರು ಇದ್ದಾಗೂ ನಾನು ಬಹಳ ಹತ್ತಿರವಾಗಿ ನೋಡಿದ್ದೆ. ಅವರು ಒಂದು ಪೊಲೀಸ್ ಇಲಾಖೆಯಲ್ಲಿ ರಿಟೈರ್ಡ್ ಆದ ನಂತರ ಆ, ಗ್ರಾಮದಲ್ಲಿ ಏನಾದರೂ ಸಣ್ಣ ಪುಟ್ಟ ಗಲಾಟೆ ಆದ್ರೆ, ಅಕ್ಕಪಕ್ಕದ ಗ್ರಾಮದಲ್ಲಿ ಏನಾದರೂ ಗಲಾಟೆ ಆದ್ರೆ ಯಾವುದೇ ಸ್ಟೇಷನ್ಗೆ ಹೋಗ್ಬಾರ್ದು, ಎಲ್ಲ ಊರಲ್ಲಿ ಕೂತಿ ಸೌಹಾರ್ದಯುತವಾಗಿ ಆ, ಒಂದು ಒಳ್ಳೆ ನ್ಯಾಯ ಮಾಡಿ ಒಂದು ಒಳ್ಳೆ ಕೆಲಸ ಮಾಡ್ತಿದ್ದಂತಹ ವ್ಯಕ್ತಿ. ಅವ್ರನ್ನ ಕಂಡ್ರೆ ಅಕ್ಕಪಕ್ಕದ ಗ್ರಾಮದವ್ರಿಗೆ ಮತ್ತೆ ಕಣ್ಣೇಗೌಡನಹಳ್ಳಿ ಗ್ರಾಮದವರು ಕೂಡ ಆ, ಬಹಳ ಪ್ರೀತಿ ಪಾತ್ರರು, ಯಾವಾಗ್ಲೂ ಹಸನ್ಮುಖಿ. ನಾವುಗಳು ಯಾವಾಗ್ಲೂ ಹುಡುಗರು ಸಿಕ್ಕಿದ್ರೆ ಬಹಳ ಚೆನ್ನಾಗಿ ಮಾತಾಡ್ಸೋರು, ಬಹಳ ಚೆನ್ನಾಗಿ ಭಾವಿಸ್ತಾ ಇದ್ರು. ಆ ವ್ಯಕ್ತಿ ಸ್ಮರಣಾರ್ಥಕವಾಗಿ ಇವತ್ತು ಈ ಜಾಗ ಕೊಟ್ಟಿರೋದು ನನಗೆ ಬಹಳ ಖುಷಿಯಾಗಿದೆ. ಆ ಆ ಕುಟುಂಬಕ್ಕೆ, ಅವರ ಕುಟುಂಬಕ್ಕೆ ಆ, ಭಗವಂತ ಒಳ್ಳೇದ್ ಮಾಡ್ಲಿ. ಆ, ಹೆಚ್ಚಿನ ರೀತಿ ನಾನು ನಿಮ್ಮ ಆ, ಮಾಧ್ಯಮದವ್ರಿಗೂ ಒಂದು ವಿನಂತಿ ಮಾಡ್ತೀನಿ, ಇಂಥ ಒಂದು ವಿಚಾರಗಳನ್ನ ದಯವಿಟ್ಟು ನೀವೇ ಅವ್ರ ಮನೆಗಳಿಗೆ ಹೋಗಿ ಮಾ ಈ ಮಾಡೋದ್ರಿಂದ ಏನಪ್ಪಾ ಅಂದ್ರೆ ಈ ಒಂದಷ್ಟು ಜನಕ್ಕೆ ಸ್ಫೂರ್ತಿ ಸಿಗ್ಲಿ. ಒಂದಷ್ಟು ಜನ ಸರ್ಕಾರಕ್ಕೆ ಒಂದಷ್ಟು ಜಾಗ ಇಲ್ಲದೆ ಇರುವಂತ ಸಂದರ್ಭದಲ್ಲಿ ಕೋಟ್ಯಾಂತರ ರೂಪಾಯಿ ಜಾಗ ಕೊಡಕ್ಕೆ ಎಷ್ಟು ಜನಕ್ಕೆ ಸಾಧ್ಯ ಆಗ್ತದೆ? ಇವತ್ತು ಎಷ್ಟೋ ಜನ ರಾಜಕಾರಣಿಗಳು ಫಲಾನುಭವಿಗಳು ಆಗಿದ್ರು ಕೂಡ ಕೊಡಕ್ಕೆ ಮನ್ಸ್ಬೇಕು. ಎಷ್ಟೋ ಶ್ರೀಮಂತರುಗಳು, ಎಷ್ಟೋ ನೂರಾರು ಕೋಟಿಯವರು ನೆಲಮಂಗಲದಲ್ಲಿರುವ ಕೋಟಿ ಕೋಟ್ಯಾಂತರ ರೂಪಾಯಿ ಒಂದು ಜಾಗ ಕೊಡುವಂಥದ್ದು ಅಷ್ಟು, ಅದರಲ್ಲೂ ನಾಲ್ಕೈದು ಜನ ಮಕ್ಕಳುಗಳಿರುವಂಥ ಜಾಗ, ಇದು ಇರುವಂತ ಕುಟುಂಬದಲ್ಲಿ ಇವರು ಅಶ್ವಥ್ ಅವರು ಅವ್ರನ್ನೆಲ್ಲ ಒಪ್ಪಿಸಿ ನಮ್ಮ ತಂದೆ ಹೆಸರಲ್ಲಿ ಕೊಡೋಣ ಅಂತ ಹೇಳಿ ಇದನ್ನ ಕೊಟ್ಟಿದ್ದಾರೆ. ಮತ್ತೆ ನನಗೆ ಬಹಳ ಹತ್ತಿರವಾಗಿ ಗೊತ್ತು, ಈ ಕಣ್ಣೇಗೌಡನಹಳ್ಳಿ ಗ್ರಾಮ ಪಂಚಾಯತಿ ಇವತ್ತು ಅಲ್ಲಾಗ್ಬೇಕು ಕಣ್ಣೇಗೌಡನಹಳ್ಳಿ ಅಂದ್ರೆ ಪ್ರಮುಖ ಪಾತ್ರ ವಹಿಸಿರುವಂತದ್ದು ಅಶ್ವಥ್ ರವರು. ಅದರಲ್ಲಿ ಎರಡು ಮಾತಿಲ್ಲ. ಯಾಕೆಂದ್ರೆ ನಾನು ಕೂಡ ಒಂದ್ ಎರಡು ಬಾರಿ ಅವರು ನನ್ನ ನನ್ನ ಹತ್ರ ಕೂಡ ಹೇಳಿದ್ರು. ನಾನು ಕೂಡ ಒಂದು ಸಣ್ಣ ಅವ್ರ ಜೊತೆಲಿ ಹೋಗಿ ಒಂದು ಸರ್ಕಾರಿ ಡಿ ಸಿ ಆಫೀಸ್ಗೆ ಆಗ್ಬೋದು, ಈಗ ಇದಕ್ಕೆಲ್ಲ ನಾನು ಕೂಡ ಭಾಗವಹಿಸಿ ಇಲ್ಲೇ ಆಗ್ಬೇಕು, ನಮ್ಮೂರ ಮಾದರಿ ಆಗ್ಬೇಕು. ಬಹಳ ಖುಷಿ ಆಗ್ತದೆ ನಮ್ಮ ಅಶ್ವಥ್ ಅವರು ಕಣ್ಣೇಗೌಡನಲ್ಲಿ ಮಾಡಿರುವಂತ ಕೆಲಸಗಳು ನೋಡಿದ್ರೆ. ಇವತ್ತು ಊರೊಳಗಡೆ ಹೋದ್ರೆ ಎಲ್ಲಾ ಕಡೆ ಕಾಂಕ್ರೀಟ್ ರೋಡ್ಸು, ಮತ್ತೆ ಊರೊಳಗಡೆ ಒಂದು ಅಶ್ವತ್ಥ ಕಟ್ಟೆ ಮಾಡಿದ್ದಾರೆ. ನೀವು ನೋಡ್ಬೇಕು, ಇಡೀ ನಮ್ಮ ತಾಲೂಕಿನಲ್ಲಿ ನಿಜವಾಗ್ಲೂ ಆ ತರ ಅಶ್ವತ್ಥ ಕಟ್ಟೆ ಎಲ್ಲೂ ಇಲ್ಲ. ಮತ್ತೆ ದೇವಸ್ಥಾನಗಳಿರ್ಬೋದು, ಎಲ್ಲರನ್ನು ಅಂದ್ರೆ ಅವರು ಎಲ್ಲಾರನ್ನು ಜೊತೆಗೂಡಿ, ಅದ್ರಲ್ಲಿ ಸಣ್ಣ ಪುಟ್ಟ ವ್ಯತ್ಯಾಸಗಳಿರ್ತದೆ ಊರು ಅಂದ್ಮೇಲೆ, ಅದು ಬಿಟ್ರೆ ಎಲ್ಲರನ್ನು ಒಳಗೊಂಡಂತೆ ಆ ಬಹಳ ಚೆನ್ನಾಗಿ ಆ ಊರ್ನ ಅಭಿವೃದ್ಧಿ ಮಾಡಿದ್ದಾರೆ. ಅವರು ಆ ಊರಿಗೆ ಇವತ್ತು ಗ್ರಾಮ ಪಂಚಾಯತಿ ಆ ಊರಿಗೆ ಬರಬೇಕು ಅಂದ್ರೆ ಅದಕ್ಕೆ ಯಾವುದೇ ಕಾರಣಕ್ಕೂ ಅಶ್ವಥ್ ಅವರೇ ಕಾರಣ, ಇದ್ರಲ್ಲಿ ಯಾವುದೇ ಎರಡು ಮಾತಿಲ್ಲ. ಮತ್ತೆ ಈ ಒಂದು ಕಟ್ಟಡ ಆಗ್ಬೇಕು ಅಂದ್ರೆ ಅವ್ರ ಕುಟುಂಬದವರು ಕಾರಣ. ಹಂಗಾಗಿ ದೇವರು ಅವ್ರಿಗೆಲ್ಲ ಒಳ್ಳೇದ್ ಮಾಡ್ಲಿ, ಮುಂದಿನ ದಿನಗಳಲ್ಲಿ ಇನ್ನೂ ಕೆಲಸ ಮಾಡುವಂತ ಶಕ್ತಿ ಅಶ್ವಥ್ ಅವ್ರಿಗೆ ಕೊಡ್ಲಿ. ಮತ್ತೆ ಎಲ್ಲರೂ ಕೂಡ ಪಕ್ಷಾತೀತವಾಗಿ ಇದನ್ನ ನಾವು ಹೊಗಳಲೇಬೇಕು. ನಾವು ಯಾಕೆ ಯಾಕೆ ಅಂತ ಹೇಳ್ತೀನಿ ಅಂದ್ರೆ, ಇದು ಯಾವ್ದೋ ಒಂದು ಯಾರೋ ಒಂದು ಇದಕ್ಕೆ ದೇವಸ್ಥಾನ ಕೊಟ್ಟಿದ್ದಲ್ಲ. ಅವ್ರ ತಂದೆ ಯಾವಾಗ್ಲೂ ಹೇಳ್ತೀವಿ ಜನಸೇವೆ ಜನಾರ್ದನ ಸೇವೆ. ಈಗ ಜನಸೇವೆ ಜನಾರ್ದನ ಸೇವೆ ಎಂದಾಗ ಈ ಈ ತರ ಒಂದಷ್ಟು ಕೆಲಸ ಮಾಡುವಂತವ್ರನ್ನ ನೀವು ಪ್ರೋತ್ಸಾಹ ಮಾಡಿ ಅವ್ರನ್ನ ಗುರುತಿಸಿ. ಈಗ ಎಷ್ಟೋ ಒಂದು ಬಹಳ ಶಾಲೆಗಳು ನೋಡಿದೀನಿ, ನಮ್ಮ ಸರ್ಕಾರಿ ಶಾಲೆಗಳನ್ನ ಹಿಂದಿನ ಕಾಲದಲ್ಲಿ ಅವ್ರು ಕೊಡದಿ ಅವ್ರು ದಾನ ಕೊಟ್ಟಿರುವಂತ ಸಂದರ್ಭದಲ್ಲಿ ಅವ್ರ ಹೆಸರಿಟ್ಟಿರ್ತಾರೆ, ಅವ್ರ ಹೆಸರಿಟ್ಟು ಆ ಶಾಲೆಯನ್ನು ಮಾಡಿರುವಂತದ್ದುಂಟು. ಹಂಗೆ ಅವ್ರಿಗೊಂದು ಗೌರವ ಸಲ್ಲಿಸುವಂಥದ್ದು ಪಕ್ಷಾತೀತವಾಗಿ ನಾನು ವಿನಂತಿ ಮಾಡ್ತೀನಿ. ತಾಲೂಕು ಆಡಳಿತಕ್ಕಿರ್ಬೋದು, ನಮ್ಮ ಸಿ ಇ ಅವ್ರಿಗಿರ್ಬೋದು, ಇ ಅವ್ರಿಗಿರ್ಬೋದು, ದಯವಿಟ್ಟು ಗಂಗೆ ಮಾರೇಗೌಡರು ಗಂಗೆ ಮಾರೇಗೌಡರು ಅವರ ಹೆಸರನ್ನ ಇವತ್ತು ಆ ಭವನಕ್ಕೆ ಇಡಿ, ಒಂದು ಪ್ರೋತ್ಸಾಹ ಮಾಡಿ. ಇದೇ ತರ ಮುಂದಿನ ದಿನಗಳಲ್ಲಿ ಆ ಹೆಸರಿಡೋದ್ರಿಂದ ಒಂದಷ್ಟು ಜನ ಪ್ರೋತ್ಸಾಹ ಮಾಡಿ ಒಂದಷ್ಟು ಒಳ್ಳೆ ಕೆಲಸ ಮಾಡಕ್ಕೆ ಅನುವಾಗ್ತದೆ ಅನ್ನೋ ಮಾತನ್ನ ನಾನು ಹೇಳ್ತೀನಿ.